Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಊರಿಂದ ಸೊಪ್ಪು ತಂದಿದ್ದೆ ಫ್ರೆಂಡ್ಸ್. ಇದು ನುಗ್ಗೆ ಸೊಪ್ಪು, ಇದು ಗಣಕೆ ಸೊಪ್ಪು. ಎರಡು ಸೊಪ್ಪು ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪು ಅಷ್ಟೇ, ಗಣಕೆ ಸೊಪ್ಪು ಅಂತೂ ಕೆಮ್ಮಲಿಗೆಲ್ಲ ತುಂಬಾನೇ ಒಳ್ಳೇದು. ಇದು ಸ್ವಲ್ಪ ಹೀಟ್ ಇರುತ್ತೆ. ಇದು ಕೆಮ್ಮಲು ಇದ್ರೆ ಆ ಥರ ಇದ್ದಾಗ ನಾವು ಈ ಥರದ್ದು ಗಣಕೆ ಹಣ್ಣೊಂದು ಗೊಜ್ಜು ಅದೆಲ್ಲ ಮಾಡ್ಕೋತಿದ್ವಿ, ಇದ್ರ ಹಣ್ಣೆಲ್ಲ ತಿಂತಾ ಇದ್ವಿ. ಹಂಗೆ ಇದನ್ನ ಮೊಸಪ್ಪೆಲ್ಲ ಮಾಡ್ತಿದ್ವಿ. ಇದು ಒಂದು ಮೊಟ್ಟೆ ಪಲ್ಯ ಮಾಡೋಣ ಅಂತ ತಗೊಂಡಿದ್ದೀನಿ. ಎರಡು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ. ಈರುಳ್ಳಿ ತಗೊಂಡಿದ್ದೀನಿ. ಇದಕ್ಕೆ ಅಚ್ಕಾರದ ಪುಡಿ, ಮೆಣಸಿನ ಪುಡಿ ಮತ್ತೆ ಉಪ್ಪು, ಒಂದೆರಡು ಮೊಟ್ಟೆ ತಗೊಂಡಿದ್ದೀನಿ. ನಮ್ಮ ಹುಡುಗ ತಿನ್ನಲ್ಲ, ಅವನಿಗೆ ದೋಸೆ ಬೇಕು ಅಂತಾನೆ. ಹಂಗಾಗಿ ನಾನು ಪಲ್ಯಕ್ಕೆ ಒಂದೆರಡು ಮೊಟ್ಟೆ ಸಾಕು ಅಂದ್ಕೊಂಡು ಎರಡು ತಗೊಂಡಿದ್ದೀನಿ. ಯಾಕಂದ್ರೆ ಅವ್ನು ತಿಂದಿದ್ರೆ ಮಾಡ್ಕೊಡ್ತಿದ್ದೆ, ಅವ್ನಿಗೆ ಬೇಡ ಪಲ್ಯ ಅಂತಾನೆ. ಅದಕ್ಕೋಸ್ಕರ ಈ ತಗೊಂಡಿದ್ದೀನಿ. ಇವಾಗ ಇದೆಲ್ಲ ನೀಟಾಗಿ ತೊಳೆದಿದ್ದೀನಿ. ಇವಾಗ ಇದನ್ನ ಕಟ್ ಮಾಡ್ಕೋಬೇಕು ಸಣ್ಣದಾಗಿ. ಕಟ್ ಮಾಡ್ಕೊಂಡು ಆಮೇಲೆ ಇದು ಪಲ್ಯ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಜೋಡಿಸ್ಕೊಂಡ್ಬಿಟ್ಟು ನಾನು ಈ ಥರ ಕತ್ತರಿ ಕಟ್ ಮಾಡ್ಕೊತೀನಿ. ನೀವು ಚಾಕುಲು ಕಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನನಗಿದು ಈ ಥರ ಕಟ್ ಮಾಡೋದು ಒಂದು ಸ್ವಲ್ಪ ಅಭ್ಯಾಸ ಆಗ್ಬಿಟ್ಟಿದೆ. ಇದಕ್ಕೆ ಅಡುಗೆಗೆ ಅಂತಲೇ ಇಟ್ಕೊಂಡಿದ್ದೀನಿ ಕತ್ರಿನ. ಇವಾಗ ಹಾಲಿನ ಕವರೆಲ್ಲ ಕಟ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಇದನ್ನ ಇಟ್ಕೊಂಡಿರೋದು. ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಪಲ್ಯ ಮಾಡಿದಾಗ. ಹಂಗಾಗಿ ಜಾಸ್ತಿ ದಪ್ಪ ದಪ್ಪ ಇರುತ್ತಲ್ವ, ಸಣ್ಣ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಈ ಥರ ನುಗ್ಗೆ ಸೊಪ್ಪು ಅಷ್ಟೇ. ನುಗ್ಗೆ ಸೊಪ್ಪು ಅಂತೂ ಎಳೆದದು, ಅದೇನು ಕಟ್ ಮಾಡ್ತಾ ಇದ್ರು ಆಗುತ್ತೆ. ಬೇಕು ಅಂದರೆ ಒಂಚೂರು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡ್ರು ನಡೆಯುತ್ತೆ. ನೋಡಿ, ಈ ಥರ ಮಾಡ್ಕೊಂಡ್ರೆ ಸಾಕು. ನಾವಿದು ಈ ಸೊಪ್ಪನ್ನೆಲ್ಲ ಹಿಂಗೆ ಕಟ್ ಮಾಡಲ್ಲ, ಇದು ಪಲ್ಯಕ್ಕೋಸ್ಕರ ಮಾಡ್ತಾ ಇರೋದು. ಇವಾಗ ಸೊಪ್ಪು ಸಾರು ಇಲ್ಲ ಉಪ್ಪು ಸಾರು ಬಸ್ಸಾರು ಮಾಡಿದ್ರೆ ಮಾಡಲ್ಲ. ಹ್ಮ್ ಯಾಕೆಂದ್ರೆ ಚೆನ್ನಾಗಿ ಬೆಂದೇ ಹೋಗುತ್ತಲ್ಲ ಇದು ಸೊಪ್ಪು, ಅದಕ್ಕೆ ಸಣ್ಣ ಸಣ್ಣದಾಗೆಲ್ಲ ಏನು ಕಟ್ ಮಾಡಲ್ಲ. ಒಣಗನೆ ಸೊಪ್ಪು ಅಂತ ಬರುತ್ತೆ, ನೀವು ಕೇಳಿದ್ದೀರೇನೋ, ಅದು ಕಡ್ಡಿ ಕಡ್ಡಿ ಥರ ಇರುತ್ತೆ. ಆ ಸೊಪ್ಪು ಮಾತ್ರ ಈ ಥರ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಮಾಡ್ತೀವಿ. ಅದೊಂದು ಮಾತ್ರ. ಈ ಸೊಪ್ಪುಗಳೆಲ್ಲ ನಾವು ಕಟ್ ಮಾಡಲ್ಲ. ಈ ಪಲ್ಯಕ್ಕೋಸ್ಕರ ನಾನು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ನೀಟಾಗಿ ಒಂದು ಪ್ಲೇಟ್ಗೆ ಕಟ್ ಮಾಡ್ಕೊಂಡು ತೊಳೆದಿದ್ದೀನಿ ಆಲ್ರೆಡಿ ಎಲ್ಲ. ನುಗ್ಗೆ ಸೊಪ್ಪು ತೊಳಿಬಾರ್ದು ಅಂತಾರೆ, ಅದೇನು ತೊಳೆದಿಲ್ಲ, ನೀಟಾಗಿ ಹಂಗೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದೇನು ಆಗಿನಿಂದ ಅದನ್ನ ತೊಳೆದ್ರೆ ಕಹಿ ಬಂದ್ಬಿಡುತ್ತೆ ಅಂದ್ಬಿಟ್ಟು ತೊಳೆದಿಲ್ಲ ಫ್ರೆಂಡ್ಸ್ ನುಗ್ಗೆ ಸೊಪ್ಪನ್ನ. ನಿಮ್ಮ ಕಡೆ ಹೇಗೆ ತೊಳಿತೀರೋ ಹಾಗೆ ಹಾಕ್ತೀರೋ ಅಂತ ಕಮೆಂಟ್ ಮಾಡಿ. ನೋಡಿ, ಇದನ್ನು ಸ್ವಲ್ಪ ಹಂಗೆ ಸ ಇದು ಎಳೆದು ಮಾತ್ರ, ನುಗ್ಗೆ ಸೊಪ್ಪು ಅಂತೂ ತುಂಬ ಎಳೆದಿದೆ, ಬೇಗನೆ ಇದಾಗ್ಬಿಡುತ್ತೆ. ಆದರೂ ಸ್ವಲ್ಪ ಹಂಗೆ ಮಾಡ್ಕೋ ಕಟ್ ಮಾಡ್ಕೊತಾ ಇದ್ದೀನಿ ಸ್ವಲ್ಪ ಸ್ವಲ್ಪ ಹೀಗೆ ಕಟ್ ಮಾಡ್ಕೊಂಬಿಟ್ಟು ಇವಾಗ ನಾವು ಅದನ್ನು ಪಲ್ಯ ಮಾಡೋಣ. ಯಾವ ರೀತಿ ಮಾಡೋದು ನೋಡೋಣ. ನೋಡಿ, ಇಷ್ಟೇ. ಇದು ಈ ಸಖತ್ ಎಳೆದು, ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಅದರಲ್ಲಿ ಸಖತ್ ಆಗ ಎಲ್ಲ ಕಡ್ದು ಕಡ್ದಾಕಿತ್ತಲ್ಲ ಗಿಡ, ಚೆನ್ನಾಗಿ ಚಿಗುರ್ಕೊಂಡಿತ್ತು. ಅದು ಎಳೆದು ಮಳೆ ಹೋದು ಚೆನ್ನಾಗಿ ಚಿಗುರಿತ್ತಾ, ಅದನ್ನೇ ಕಿತ್ಕೊಂಡ್ಬಂದೆ. ಇನ್ಯಾರು ಅಲ್ಲಿ ನಾವಿಲ್ಲ ಅಂದರೆ ಅವ್ರು ಇವ್ರು ಕಿತ್ಕೊಂಡು ತಿಂತಾರೆ. ಆಮೇಲೆ ನನ್ನ ತಂಗಿಗಂತೂ ತುಂಬಾ ಇಷ್ಟ ನುಗ್ಗೆ ಸೊಪ್ಪು. ಹಾಗಾಗಿ ಅವಳಿಗೆ ಸ್ವಲ್ಪ ಕೊಟ್ಟು ಕಳ್ಸೋಣ, ನಾವು ಸ್ವಲ್ಪ ಉಪ್ಸಾರು ಸ್ವಲ್ಪ ಪಲ್ಯ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಅಂದರೆ ನನ್ನ ಮಗನಿಗೆ ಇದು ಇದ್ರ ಮೊಟ್ಟೆ ಪಲ್ಯ ಇಷ್ಟ ಆಗಲ್ಲ, ಹಂಗಾಗಿ ನಾನು ನನ್ನ ಮಗಳಿಗೆ ಮಾತ್ರ ಮಾಡ್ಕೊತಾ ಇರೋದು. ಇಲ್ಲಾಂದರೆ ಇನ್ನು ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದೆ. ಅವನಿಗೆ ದೋಸೆ ಬೇಕು ಅಂತಾನೆ, ದೋಸೆ ಇಲ್ಲ ಎಗ್ ರೈಸು ಮಾಡಿಕೊಡು ಅಂತ ಕೇಳ್ತಾನೆ. ಅದಕ್ಕೆ ಅವ್ನಿಗೆ ಅದು ಮಾಡೋಣ, ಇದು ನಮಗೆ ಇಬ್ರಿಗೆ ಸಾಕಲ್ವಾ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೊತಾ ಇದ್ದೀನಿ. ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ಹಂಗೂ ಇಲ್ಲೆಲ್ಲ ಚಿಲ್ಲೆ ಹೋಯ್ತು. ಈಗ ಇದನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಬಾಣಲೆ ಇಕ್ಕಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಇದಕ್ಕೆ ಈರುಳ್ಳಿ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕಾಗಿತ್ತು, ಈರುಳ್ಳಿ ಇರಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಸಾಸಿವೆ ಏನು ಹಾಕಲ್ಲ, ನಾವು ಬರೀ ಈರುಳ್ಳಿ ಒಗ್ಗರಣೆ ಮಾಡ್ಕೊಳ್ಳೋದು, ಸಾಸಿವೆ ಹಾಕಲ್ಲ. ನೀವು ಬೇಕು ನೀವು ಯೂಸ್ ಮಾಡ್ತೀನಿ ಅನ್ನೋರು ಹಾಕೋಬೋದು, ತೊಂದರೆ ಏನಿಲ್ಲ. ನಾವು ಯೂಸ್ ಮಾಡಲ್ಲ ಈ ಮೊಟ್ಟೆ ಪಲ್ಯಕ್ಕೆಲ್ಲ ಸಾಸಿವೆ ಯೂಸ್ ಮಾಡೋದಿಲ್ಲ. ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ, ನಮ್ಮ ಅಮ್ಮ ಮಾಡ್ತಾ ಇರಲಿಲ್ಲ, ಸಾಸಿವೆ ಹಾಕ್ತಿರ್ಲಿಲ್ಲ, ಹಂಗಾಗಿ ನಾನು ಸಾಸಿವೆ ಹಾಕಲ್ಲ ಅಷ್ಟೇನೆ. ನೀವು ಯೂಸ್ ಮಾಡ್ತೀನಿ ಅಂದರೆ ಮಾಡಿ, ಅದರಲ್ಲೇನು ತೊಂದರೆ ಇಲ್ಲ. ಇವಾಗ ಇದಕ್ಕೆ ಈರುಳ್ಳಿ ಹಾಕೋತೀನಿ. ಎಣ್ಣೆ ಕಾದಿದೆ, ಎಣ್ಣೆ ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆ ಚೆನ್ನಾಗಿ ಫ್ರೈ ಆದ್ಮೇಲೆ ಹಾಕೊಳ್ಳೋಣ ಅದು ಸೊಪ್ಪನ್ನ. ಸೊಪ್ಪು ಎಲ್ಲ ಎಳೆಯದಾಗಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ, ಅಷ್ಟೊಂದು ಟೈಮ್ ತಗೊಳಲ್ಲ ಅನ್ಕೋತೀನಿ. ಅದನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟಿದ್ದೀನಲ್ವಾ, ಬೇಗನೆ ಬೆಂದೋಗ್ಬಿಡುತ್ತೆ. ಹಂಗಾಗಿ ಜಾಸ್ತಿ ನೀವು ಇದಕ್ಕೆ ಹಸಿ ಮೆಣಸಿನ್ಕಾಯಿನೂ ಬೇಕಾದ್ರೆ ಹಾಕೋಬಹುದು. ನಿಮ್ಗೆ ಖಾರದ ಪುಡಿ ಸಾಕಾಗಲ್ಲ ಅನ್ನೋರು ಹಸಿ ಮೆಣಸಿನ್ಕಾಯಿನೂ ಹಾಕೋತಾರೆ. ನಾವು ಮಕ್ಕಳೆಲ್ಲ ತಿನ್ನೋರು ತಿಂತಾರೆ ಅನ್ನೋರು ಬೇಡ. ಇಲ್ಲ ನೀವು ಖಾರ ಸ್ಪೈಸಿಯಾಗಿ, ಹಂಗೂನು ನಾನು ಅಚ್ಚ ಖಾರದ ಪುಡಿ ಮತ್ತೆ ಮೆಣಸಿನ ಪುಡಿ ಎರಡೂ ಹಾಕೊಂಡಿದೀನಿ, ಕಾಳು ಮೆಣಸು ಪುಡಿ. ನೀವು ಬೇಕು ಅಂದ್ರೆ ಆ ಕೆಲವು ತಿನ್ನೋರು ಇಷ್ಟಪಡ್ತಾರೆ ಹಸಿ ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಾಕೋಬೇಕು ಅಂತ, ಬೇಕು ಅಂದ್ರೆ ಹಾಕೋಬಹುದು, ಅದ್ರಲ್ಲಿ ಏನು ತೊಂದರೆ ಇಲ್ಲ. ನೀವು ಖಾರ ತಿನ್ನೋರು ಬೇಕಾದ್ರೆ ಅದನ್ನ ಸ್ವಲ್ಪ ಸ್ವಲ್ಪ ಹಾಕೊಂಡು ಅದನ್ನು ಸ್ವಲ್ಪ ಹಸಿ ಮೆಣಸಿನ್ಕಾಯಿನೂ ಹಾಕೋಬಹುದು, ತೊಂದ್ರೆ ಏನಿಲ್ಲ. ಇಲ್ಲ ಅಂದ್ರೆ ಇಷ್ಟೇ ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹ್ಮ್ ಇದು ನುಗ್ಗೆ ಸೊಪ್ಪಿಗೆ ಯಾವಾಗ್ಲೂ ನಾವು ಮೆಣಸು ಪೆಪ್ಪರ್ ಪೌಡರ್ನೇ ಹಾಕೋದು, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ ನಾನು, ಹಸಿ ಮೆಣಸಿನ್ಕಾಯಿ ಹಾಕ್ತಾ ಇಲ್ಲ, ಹಂಗಾಗಿ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ ಅಷ್ಟೇನೆ. ಇವಾಗ ಚೆನ್ನಾಗಿ ಫ್ರೈ ಆಗ್ಲಿ ನೋಡಿ, ಇದು ಫ್ರೈ ಆಗಿದೆ. ಇವಾಗ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇವಾಗ ಇದು ಹಾಕೋತೀನಿ ಎಣ್ಣೆಲಿ. ಬೇಗನೆ ಇದು ಮೆತ್ ಇದು ಎಳೆದಾಗಿರೋದ್ರಿಂದ ಟೈಮ್ ಜಾಸ್ತಿ ತಗೊಳಲ್ಲ ಫ್ರೆಂಡ್ಸ್, ಬೇಗನೆ ಆಗ್ಬಿಡುತ್ತೆ. ಆ ಬೇಗ ಬೇಗ ಹುರ್ಕೋಬೇಕು, ಎಣ್ಣೆಲೇನೆ ಚೆನ್ನಾಗಿ ಫ್ರೈ ಆಗ್ಬೇಕಿದು. ಒಂಥರ ಸಣ್ಣ ಸಣ್ಣದಾಗಿ ಹೆಚ್ಚಿರೋದಕ್ಕೆ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ ನುಗ್ಗೆ ಸೊಪ್ಪು. ಆಮೇಲೆ ಅದು ಗಣಕೆ ಸೊಪ್ಪು ಅಂತೂ ತುಂಬಾನೇ ಟೇಸ್ಟ್ ಕೊಡ್ತಾ ಇದೆ, ಗಮ್ ಅಂತ ಇದೆ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ ಅದು. ನೋಡಿ ಎಲ್ಲ ಬೆಂದ್ರೆ ಹಿಂಗೆ ಸಣ್ಣದಾಗಿ ಹೆಚ್ಚಿರ್ತೀವಲ್ಲ, ಇಷ್ಟೇ ಇಷ್ಟ ಆಗ್ಬಿಡುತ್ತೆ, ಆ ಜಾಸ್ತಿ ಹ್ಮ್ ಇದಾಗಲ್ಲ, ಉದ್ದಕಲ್ಲ, ಬೇಗನೆ ಬೆಂದೋಗುತ್ತೆ. ಎಣ್ಣೆಲೇನೆ ಎಷ್ಟು ಇದಾಗೋಯ್ತು ನೋಡಿ, ನೋಡಿ ಎಷ್ಟು ಚೆನ್ನಾಗಿದಾಯ್ತು. ಇದು ಎಣ್ಣೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಬಿಟ್ಟು ಒಂಚೂರು ನೀರ್ ಹಾಕೊಳ್ಳೋಣ. ಯಾಕೆಂದ್ರೆ ಸೊಪ್ಪು ಎಷ್ಟೇ ಆದ್ರೂನು ನೀವು ಎಷ್ಟೇ ಫ್ರೈ ಮಾಡಿದ್ರು ಸ್ವಲ್ಪ ಹಸಿ ಹಸಿ ಇದ್ದೇ ಇರುತ್ತಲ್ವಾ, ನೀರು ಸ್ವಲ್ಪ ಚೆನ್ನಾಗಿ ಬೇಯ್ಬೇಕು. ಒಂಚೂರು ಬೆಂದ್ರೆ ಆಮೇಲೆ ನಾವು ಅದ್ ಮೊಟ್ಟೆ ಎಲ್ಲ ಹಾಕಿದಾಗ ಇನ್ನೂ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಹೀಗೆ ಚೆನ್ನಾಗಿ ಫ್ರೈ ಆಗಿದೆ ಇವಾಗ ಇದು. ಆ ಈಗ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರ್ ಹಾಕೋತೀನಿ, ಚೂರೇ ಚೂರು, ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪನೇ ಸ್ವಲ್ಪ ನೀರ್ ಹಾಕೋಬೇಕು.
ಸ್ವಲ್ಪನೇ ಸ್ವಲ್ಪ ಹಾಕೋತೀನಿ. ಜಾಸ್ತಿ ಇದ್ರೆ ಜಾಸ್ತಿ ಹಾಕೋಬೇಕು, ಇದು ಸ್ವಲ್ಪನೇ ಇರೋದ್ರಿಂದ ಸ್ವಲ್ಪ ಬೇಯ್ಲಿ ಅನ್ನೋದಕ್ಕೆ ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಉಪ್ಪು ಖಾರ ಎಲ್ಲ ಇಟ್ಕೋಬೇಕಲ್ವ ಅದು. ನೀರ್ ಹಾಕ್ಲಿಲ್ಲ ಅಂದ್ರೆ ಹಂಗೆ ಒಂಥರ ಕರ್ಕ ಕರ್ಕ ಅಂತ ಅನ್ನತ್ತೆ. ಅದೇ ಹಂಗಾಗಿ ಇವಾಗ ನೀರ್ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಬೆಂದ ಮೇಲೆ ನಾವು ಉಪ್ಪು ಖಾರ ಎಲ್ಲ ಹಾಕಿದಾಗ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀರ್ ಹಾಕ್ಲೇಬೇಕು. ಬರೀ ಎಣ್ಣೆಲೆ ಬೇಯಿಸಿದ್ರೆ ಹ್ಮ್ ಅಷ್ಟು ಬೇಯಲ್ಲ. ಹಂಗಾಗಿ ಸ್ವಲ್ಪ ನೀರ್ ಹಾಕಿದೀನಿ ನೋಡಿ. ಇವಾಗ ಇದರಲ್ಲಿ ಚೆನ್ನಾಗಿ ಒಂಚೂರು ಬೇಯ್ಬೇಕಷ್ಟೇ, ಒಂದೇ ಒಂದ್ ಸೆಕೆಂಡ್. ಆ ಬೇಯ್ತಿದಂಗೆನೆ ನಾವು ಹ್ಮ್ ಉಪ್ಪು ಖಾರ ಎಲ್ಲ ಹಾಕೋಬೇಕು. ಮೊಟ್ಟೆನ ಲಾಸ್ಟಲ್ಲಿ ಹಾಕೋಬೇಕು. ನಾನು ಉಪ್ಪು, ಇದು ಅಚ್ಕಾರದ ಪುಡಿ ಮತ್ತೆ ಮೆಣಸು ಪುಡಿ ಎಲ್ಲಾನು ಒಟ್ಟಿಗೆ ಹಾಕೋತಾ ಇದ್ದೀನಿ. ಇವಾಗ ಹಾಕೊಂಡಿದ್ದು ಆ ಮಿಕ್ಸ್ ಮಾಡ್ಕೋತೀನಿ. ನೀರ್ ಹಾಕಿದೀವಲ್ಲ, ಇವಾಗೆಲ್ಲ ಒಟ್ಟಿಗೆ ಚೆನ್ನಾಗಿ ಬೇಯುತ್ತೆ. ನೋಡ್ಕೊಂಡು ಉಪ್ಪನ್ನ ಆಮೇಲೆ ಹಾಕೋಬೇಕು ಲಾಸ್ಟಲ್ಲಿ. ಉಪ್ಪೇನಾದ್ರೂ ಕಮ್ಮಿ ಇದ್ರೆ, ಆ ಖಾರ ಕಮ್ಮಿ ಅನ್ಸಿದ್ರೆ ನಿಮ್ಗೆ ನೋಡ್ಕೊಂಡು ನೀವು ಹಾಕೊಳ್ಳಿ. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿದೀನಿ. ನೀವು ಖಾರ ತಿನ್ನೋರಾದ್ರೆ ನಾನು ಹೇಳ್ದಂಗೆ ಇನ್ನು ಸ್ವಲ್ಪ ಜಾಸ್ತಿನೇ ಹಾಕೋಬಹುದು. ನೀವು ಖಾರ ಜಾಸ್ತಿ ತಿಂತೀವಿ ಅಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ತೊಂದ್ರೆ ಏನಿಲ್ಲ, ತಿನ್ನೋರು ಹಾಕೋಬಹುದು. ನಾವು ಖಾರ ತಿನ್ನಲ್ಲ ನಮ್ಮ ಮನೇಲಿ ಜಾಸ್ತಿ ಯಾರು, ಹಂಗಾಗಿ ಸ್ವಲ್ಪ ಕಡಿಮೆನೆ ನಾವು ಖಾರ ಯೂಸ್ ಮಾಡೋದು. ಹಂಗಾಗಿ ಈಗ ಒಂದ್ ಒಂದ್ ಐ ಒಂದೇ ಒಂದ್ ಎರಡ್ ನಿಮಿಷ ಇದು ನೀರಲ್ಲಿ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ ಬೇಯ್ಲಿ. ಆಮೇಲೆ ಎಗ್ ಹಾಕೊಂಡು ಮೊಟ್ಟೆ ಹಾಕೊಂಡು ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಆಲ್ರೆಡಿ ನೀರೆಲ್ಲ ಸುಂಡೋಗಿದೆ, ಅಂದ್ರೆ ಸ್ವಲ್ಪ ಚೆನ್ನಾಗಿ ಬೆಂದೋಗಿದೆ ಅಂತ ಅರ್ಥ. ಈಗ ಇದನ್ನ ಎಗ್ ಹಾಕೊಳ್ಳೋಣ. ಎರಡ್ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕೊಳ್ಳಿ, ಅದ್ರಲ್ಲಿ ಏನಿಲ್ಲ. ಈಗ ಉರಿ ಸಣ್ಣ ಮಾಡ್ಕೊತೀನಿ, ಯಾಕಂದ್ರೆ ತಳ ಹಿಡಿದು ಬಿಡುತ್ತೆ ಅಂತ ಅಷ್ಟೇ. ಈಗ ಸೊಪ್ಪಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದ್ರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡೋದ್ರಲ್ಲೇ ಇರೋದು. ಇವಾಗ ಇದ್ರಲ್ಲಿ ಚೆನ್ನಾಗಿ ಬೇಯುತ್ತಲ್ವಾ, ಚೆನ್ನಾಗಾಗುತ್ತೆ. ಇವಾಗ ಎರಡು ನುಗ್ಗೆ ಸೊಪ್ಪು ಮತ್ತೆ ಗಣಕೆ ಸೊಪ್ಪು ಎರಡು ಹಾಕಿದೀವಲ್ವಾ. ಗಣಕೆ ಸೊಪ್ಪು ಅಂತೂ ತುಂಬಾನೇ ಒಳ್ಳೇದು. ನುಗ್ಗೆ ಸೊಪ್ಪು ಅಷ್ಟೇ. ನುಗ್ಗೆ ಸೊಪ್ಪಲ್ಲಿ ಎಷ್ಟು ಒಂದ್ ಒಂದು ಇಡೀ ನುಗ್ಗೆ ಸೊಪ್ಪಲ್ಲಿ ನಾಲ್ಕು ಮೊಟ್ಟೆಲಿರುವಷ್ಟು ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಆ ಒಂದು ಇಡೀ ನುಗ್ಗೆ ಸೊಪ್ಪಲ್ಲಿ ಅಷ್ಟು ಕಾರ್ಬೋಹೈಡ್ರೇಟ್ ಇರುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಹ್ಮ್ ಹಂಗಾಗಿ ಅದು ಸ್ವಲ್ಪ ಹೀಟು ಜಾಸ್ತಿ ನುಗ್ಗೆ ಸೊಪ್ಪು. ಅದು ಪ್ರೆಗ್ನೆನ್ಸಿ ಇರ್ತಾರಲ್ಲ ಅವರೆಲ್ಲ ತಿನ್ಬಾರ್ದು ಅಂತ ಹೇಳ್ತಾರೆ ಆ ನುಗ್ಗೆ ಸೊಪ್ಪನ್ನ, ಯಾಕಂದ್ರೆ ಹೀಟ್ ಇರುತ್ತಲ್ವಾ, ಹಂಗಾಗಿ ತಿನ್ಬಾರ್ದು ಅದು. ಆಮೇಲೆ ಪಪ್ಪಾಯಿ ಹ್ಮ್ ಅದೆಲ್ಲ ಪ್ರೆಗ್ನೆನ್ಸಿ ಇರೋರು ತಿನ್ಬಾರ್ದು ಅಂತ ಹೇಳ್ತಾರೆ. ಆಮೇಲೆ ನಮ್ಗೆ ನನ್ಗೂನು ಇದು ಜಾಸ್ತಿ ತಿಂದ್ರೆ ಆಗಲ್ಲ ಫ್ರೆಂಡ್ಸ್, ಯಾಕಂದ್ರೆ ಮಿಷಿನ್ ಮೇಲೆ ಕುತ್ಕೋತೀನಲ್ಲ, ಜಾಸ್ತಿ ತಿಂದ್ಬಿಟ್ರೆ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಅಂದ್ರೆ ಮಾಮೂಲಿಯಾಗಿ ತಿಂದ್ರೇನೆ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಗಣಕೆ ಸೊಪ್ಪೆಲ್ಲ ಹಾಕಿದೀವಲ್ಲ, ಹಂಗಾಗಿ ಅಷ್ಟೇನು ಆಗಲ್ಲ ಅನ್ಕೋತೀನಿ. ಗಣಕೆ ಸೊಪ್ಪು ಅದನ್ನ ಅವಾಯ್ಡ್ ಮಾಡ್ಬೇಕು.
ನೋಡಿ, ಇವಾಗ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಅದಿನ್ನೂ ಚೆನ್ನಾಗಿ ಉದುದ್ರಾಗ ಹಾಕ್ಬೇಕು, ಚೆನ್ನಾಗಿ ಬೆಂದು ಹ್ಮ್ ಉದುದ್ರಾಗ ಹಾಕ್ಬೇಕು. ಆವಾಗ ರೆಡಿ ಆಗಿದೆ ಅಂತ ಅರ್ಥ. ಇವಾಗ ಇದ್ರಲ್ಲಿ ನೋಡ್ಕೋಬೇಕು ನೀವು ಒಂಚೂರು ಹ್ಮ್ ಉಪ್ಪು ಖಾರ ಅಂತ ಆಗಿರುತ್ತೆ. ಉಪ್ಪೇನಾರು ಕಮ್ಮಿ ಇದ್ರೆ ಹಾಕೊಳ್ಳಿ. ಆಲ್ರೆಡಿ ಖಾರ ಎಲ್ಲ ಹಾಕಿರ್ತೀನಿ, ನಾವು ಖಾರ ಕಮ್ಮಿಗೆ ತಿನ್ನೋದ್ರಿಂದ ಸಾಕು ಖಾರ. ಉಪ್ಪೇನಾರು ಕಮ್ಮಿ ಇದ್ರೆ ಹಾಕೋಬೋದು, ತೊಂದರೆ ಇಲ್ಲ. ನಾನು ಹೇಳ್ದಾಗೆ ಉಪ್ಪೇನಾರು ಕಮ್ಮಿ ಇದ್ರೆ ಹಾಕೋಬೋದು. ರುಚಿಕರವಾದ ಗಣಕೆ ಸೊಪ್ಪು ಮತ್ತು ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ ರೆಡಿ. ಗಣಕೆ ಸೊಪ್ಪಲ್ಲಿ ನುಗ್ಗೆ ಇದು ಮೊಸಪ್ಪು ಮಾಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಲ್ಲಿ ಉಪ್ಸಾರು, ಆಮೇಲೆ ಬಸ್ಬಿಟ್ಟು ಉಪ್ಸಾರು ಮಾಡ್ಬೋದು. ಈ ತರ ಬೇರೆ ಬೇರೆ ರೀತಿಯಲ್ಲೂ ಇದೆ. ಆ ಎಲ್ಲಾ ತರದಲ್ಲೂ ವೆರೈಟಿ ವೆರೈಟಿ ಮಾಡ್ಬೋದು ನುಗ್ಗೆ ಸೊಪ್ಪಲ್ಲಿ, ಇಲ್ಲ ಗಣಕೆ ಸೊಪ್ಪಲ್ಲಿ. ಆ ಗಣಕೆ ಸೊಪ್ಪಲ್ಲಿ ಬಂದ್ಬಿಟ್ಟು ಬರೀ ಕಾಯಿ ಬಿಡುತ್ತಲ್ಲ, ಕಾಯಿ ಗೊಜ್ಜು ಮಾಡ್ಬೋದು. ಅದೊಂದು ತುಂಬಾನೇ ಒಳ್ಳೇದು, ಬಾಣಂತಿರಿಗೆಲ್ಲ ಮಾಡ್ಕೊಡ್ತಾರೆ. ನಮ್ಮಮ್ಮ ಗದ್ದೆಗೆ ಹೋದ್ರೆ ಅದೆಲ್ಲಾನು ಬಿಡಿಸಿ ಬಿಡಿಸಿ ಒಣಗಿಸಿ ಕೊಟ್ ಕಳ್ಸೋರು. ಅವಾಗ ನಮ್ ತಾತಂಗೆ ಸ್ವಲ್ಪ ಕೆಮ್ಮಿರ್ತಿತ್ತು, ಆ ಒಣಗಿಸ್ಬಿಟ್ಟು ಕೊಟ್ ಕಳ್ಸೋರು, ಅದನ್ನ ಗೊಜ್ಜು ಮಾಡ್ಕೊಳ್ರಿ ಅಂತ. ನೋಡಿ ಈ ತರ ರೆಡಿ ಆಗಿದೆ. ಇದೆಲ್ಲ ಚೆನ್ನಾಗಿ ಇದಾಗಿದೆ. ಉಪ್ಪು ಸರಿಯಾಗಿದೆ ನೋಡ್ಕೊಂಡು ಒಂದು ಸರ್ವಿಂಗ್ ಬೌಲ್ಗೆ ಹಾಕೊಂಡ್ರೆ ನಮ್ಗೆ ಮೊಟ್ಟೆ ಪಲ್ಯ ರೆಡಿ. ಗಣಕೆ ಸೊಪ್ಪು ಮತ್ತೆ ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ ರೆಡಿ. ನೋಡಿ ಈ ರೀತಿ ರೆಡಿ ಆಯ್ತು. ಇಷ್ಟೇನೆ. ಸ್ವಲ್ಪ ಮೊಟ್ಟೆ ಹಾಕಿದಾಗ ನಿಧಾನಕ್ಕೆ ಸ್ವಲ್ಪ ಇದು ಮಾಡ್ಕೋಬೇಕು ಅಷ್ಟೇನೆ, ಬೇಗನೆ ಆಗ್ಬಿಡುತ್ತೆ ಮೊಟ್ಟೆ. ಇದು ಫಸ್ಟ್ ಸೊಪ್ಪೆಲ್ಲ ಹುರ್ಕೊಂಡ್ಬಿಟ್ರೆ ಮೊಟ್ಟೆ ಹಾಕಿದ್ಮೇಲೆ ಜಾಸ್ತಿ ಟೈಮ್ ತಗೊಳಲ್ಲ ನೋಡಿ. ಇನ್ನೂ ಜಾಸ್ತಿ ಉರಿ ಜಾಸ್ತಿ ಆದ್ರೆ ಸೀದೋಗ್ಬಿಡುತ್ತೆ. ಆಫ್ ಮಾಡ್ತೀನಿ. ಇವಾಗ ಇದನ್ನ ಸರ್ವಿಂಗ್ ಬೌಲ್ಗೆ ಹಾಕೋಬೋದು. ರೆಡಿಯಾಗಿದೆ ಮೊಟ್ಟೆ ಪಲ್ಯ. ನೋಡಿ ಫ್ರೆಂಡ್ಸ್, ಹೀಗೆ ಗಣಕೆ ಸೊಪ್ಪು ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ ಇದೆ. ತುಂಬಾ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೀವು ಒಂದ್ಸಲ ಟ್ರೈ ಮಾಡಿದ್ರೇ ಗೊತ್ತಾಗೋದು. ಗಣಕೆ ಸೊಪ್ಪು ಮಾರ್ತಾರೆ, ಅದೇ ಅದೇ ಕಡಿಮೆ ಇರುತ್ತೆ. ಅಟ್ಲೀಸ್ಟ್ ಸಿಕ್ಕದಾಗ ತಗೊಂಡು ಮಾಡಿ. ನುಗ್ಗೆ ಸೊಪ್ಪು ಅಷ್ಟೇ. ಇಲ್ಲ ಇದು ಇದೊಂದನ್ನೇ ಹಾಕಿ ಮಾಡ್ಬೋದು, ಇಲ್ಲ ಇದೊಂದನ್ನೇ ಹಾಕಿ ಮಾಡ್ಬೋದು, ಇಲ್ಲ ಎರಡು ಹಾಕಿ ಮಾಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ನಾನು ಎರಡು ಇತ್ತಲ್ಲ ಅಂತ ಹಾಕಿ ಮಾಡಿದ್ದೀನಿ. ಎರಡು ಚೆನ್ನಾಗಿದೆ, ಒಟ್ಟಲ್ಲಿ ಎರಡಲ್ಲೂ ಮಾಡ್ಬೋದು. ಹೊಟ್ಟೆ ಪಲ್ಯ ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.